ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಭಾಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾರಾಯಣಗೌಡ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಭಾಗ್ಯ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು ಅನ್ನುವಂತಹ ಆಗ್ರಹ ಕೇಳಿಬರ್ತಾ ಇದೆ. ಮಾಜಿ ಸಚಿವ ನಾರಾಯಣಗೌಡರು ಕೂಡ ಇದೇ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಸಿದ್ದರಾಮಯ್ಯನವರನ್ನ ಸತ್ಯ ಹರಿಶ್ಚಂದ್ರ ಅನ್ಕೊಂಡ್ಬಿಟ್ಟಿದೆ. ಅವ್ರಿಗೆ ಹದಿನೈದು ಸೈಟ್ ಬೇಕಿತ್ತ? ಅಷ್ಟೊಂದು ನೋವಿತ್ತ ಅವರಿಗೆ? ಬೇರೊಬ್ಬರ ಆರೋಪ ಎತ್ತಿ ತೋರ್ತಾ ಇದ್ರು, ಈಗ ಅವರೇ ಅಕ್ರಮ ಮಾಡಿದ್ದಾರೆ. ಅವರು ಸತ್ಯ ಹರಿಶ್ಚಂದ್ರ ಆದರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಅಂತ ನಾರಾಯಣಗೌಡರು ಇಲ್ಲಿ ಆಗ್ರಹಿಸಿದ್ದಾರೆ.
ರೀ, ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಹೇಗೆಂದರೆ ಮುಖ್ಯಮಂತ್ರಿಗೆ ಅಗತ್ಯ ಐತ ಹದಿನೈದು ಸೀಟ್ ಹದಿನೈದು ಸೈಟನ್ನು ತಗೊಳ್ಳೋದು? ಅಷ್ಟು ನೋವಿತ್ತ ಅವ್ರಿಗೆ? ನಾವು ಸತ್ಯ ಹರಿಶ್ಚಂದ್ರ ಅವರು ಅಂತ ಹೇಳಿ ತಿಳ್ಕೊಂಡಿದ್ದು ಭಾವನೆಗಳನ್ನೆಲ್ಲನೂ ನಾವು ಅದೇ ರೀತಿ ತಿಳ್ಕೊಂಡಿದ್ದು, ಅವರು ಅದೇ ರೀತಿ ಮಾತಾಡ್ತಾ ಇದ್ರು. ನಾನು ಮೂರು ಸಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವರು ಅಪೋಸಿಷನ್ ಲೀಡರ್ ಆಗಿದ್ದಾಗ ಅವ್ರು ಏನಾದ್ರೂ ಬೇರೆ ತಪ್ಪು ಮಾಡ್ದೇನೆ ಇದ್ರು ತಪ್ಪನ್ನು ಅವರು ಬೆಳ್ತೋರ್ತಾ ಇದ್ರು. ಅವ್ರು ತಪ್ಪು ಮಾಡಿರೋದಕ್ಕೆ ನಾವು ಬೆಳ್ತೋರೋ ಅಗತ್ಯ ಇಲ್ವಾ? ಬಿಟ್ಬಿಡ್ಲಿ, ಅವರು ಮುಖ್ಯಮಂತ್ರಿಯಿಂದ ಕೆಳಗಡೆ ಇಡಲಿ, ಸತ್ಯ ಹರಿಶ್ಚಂದ್ರ ಆಗಿದ್ದು ಕ್ಲಿಯರೆನ್ಸ್ ತೋರ್ಬಿಟ್ಟು ಪುನಃ ಕುಂತ್ಕೊಳ್ಳಿ ಅಂತ ನಾವು ಹೇಳಿಕ್ ಬಯಸ್ತಾ ಇದ್ವಿ.
ಏನು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ
ಕೊಡಲೇಬೇಕು, ಯಾಕೆಂದ್ರೆ ತಪ್ಪು ಮಾಡಿದ ಮೇಲೆ ಯಾರೇ ಆಗಲಿ, ಈಗ ನಾಗೇಶ್ ಕೊಟ್ಟಿದ್ದಾನೆ ಅಂದರೆ ತಪ್ಪು ಮಾಡಿದ್ರಿಂದ ಕೊಟ್ಟಿದ್ದಾನೆ ತಾನೆ. ಇವರ ಕುಟುಂಬಕ್ಕೆ ಹದಿನೈದು ಸೀಟು ಬ ಹದಿನೈದು ಸೈಟ್ ಬಂದಿರೋ ಅಂಥದ್ದು ಕೇವಲ ಒಂದು ಇಪ್ಪತ್ತು ಮೂವತ್ತು ಕೋಟಿ ಹಗರಣ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾಚಿಕೆ ಆಗಬೇಕು ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೆ. ರೀ, ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಹೇಗೆಂದರೆ ಮುಖ್ಯಮಂತ್ರಿಗೆ ಅಗತ್ಯ ಐತ ಹದಿನೈದು ಸೀಟ್ ಹದಿನೈದು ಸೈಟನ್ನು ತಗೊಳ್ಳೋದು? ಅಷ್ಟು ನೋವಿತ್ತ ಅವ್ರಿಗೆ? ನಾವು ಸತ್ಯ ಹರಿಶ್ಚಂದ್ರ ಅವರು ಅಂತ ಹೇಳಿ ತಿಳ್ಕೊಂಡಿದ್ದು ಭಾವನೆಗಳನ್ನೆಲ್ಲನೂ ನಾವು ಅದೇ ರೀತಿ ತಿಳ್ಕೊಂಡಿದ್ದು, ಅವರು ಅದೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.